ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ನಂದ ಸರ್ ಸರ್ ಇವತ್ತು ಗೆಲುವಾಯ್ತು, ನಮ್ಮವ್ರು ಅದಿರಿ. ಏನಾರೇ ನಮ್ಮ ಜನರ ಕಡೆಯಿಂದ ಅದೇನೋ ಶವಯಾತ್ರೆ ಅಂದ್ರೆಲ್ಲ ಅವರೆಲ್ಲರ ಪರವಾಗಿ ನಾ ಕ್ಷಮೆ ಕೇಳ್ತೀನಿ. ನಮ್ಮವ್ರು ಸಚಿವರು ಅದಿರಿ. ಇನ್ನೊಂದು ವಿನಂತಿ ಅಂದ್ರ,
ಈ ಕರ್ತವ್ಯಕ್ಕೆ ಅನುಗುಣವಾಗಿ ನಾ ಕೊಟ್ಟ ಮಾತು ಉಳಿಸ್ಕೊಂಡಿದ್ದೀನಿ. ಬರ ಬರ್ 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 ನಾ ಆ ಕಡೆ ಬರ್ತೀನಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ನಾನು ನಾನು ಇಷ್ಟೇ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಿಮ್ಮಿದ್ರಿಗೆ ಹೇಳಿದ್ರಲ್ಲ ಎಲ್ಲ, ಮತ್ತು ಅವ್ರ ಪಾಪ ಕೃತಜ್ಞತೆ ಹೇಳಿದ್ರು, ಅವರು ಕೃತಜ್ಞತೆ ಹೇಳಿದರು. ಅವ್ರ ಕೃತಜ್ಞತೆಗೆ ಅನುಗುಣವಾಗಿ ನಾವು ಪ್ರಯತ್ನ ಕೂಡ ಮಾಡಿದ್ದೀವಿ. ರಾಜ್ಯ ಸರ್ಕಾರದಿಂದ ಏನಾಗ್ತದೆ ಎಲ್ಲ ಸಹಾಯವನ್ನು ನಾವು ಮಾಡಿದ್ದೀವಿ. ಈಗ ತಮ್ಮ ಮುಖಾಂತರ ಕೇಂದ್ರದ ಮಂತ್ರಿಗಳಲ್ಲಿ, ಕೇಂದ್ರ ಸರ್ಕಾರದಲ್ಲಿ ವಿನಂತಿ ಮಾಡ್ತೀನಿ. ನಾಲ್ಕು ಪ್ರಮುಖವಾದಂಥ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೀನಿ. ಅವುಗಳನ್ನು ಒಂದೊಂದನ್ನಾಗಿ ಹಂತ ಹಂತವಾಗಿ ಪರಿಶೀಲನೆ ಮಾಡಿ ಅವರು ಮಾಡಿಕೊಟ್ರೆ ರೈತರಿಗೆ ನಾವು ಇನ್ನೂ ಮೂರು ಸಾವಿರದ ಐದುನೂರಲ್ಲ ಮೂರು ಸಾವಿರದ ನಾಲ್ಕುನೂರು ನಾಲ್ಕು ಸಾವಿರ ರೇಟ್ ಕೊಡ್ಬೋದು ನಾವು. ನಾನು ಆರೋಪ ಮಾಡ್ತಾ ಇಲ್ಲ. ಇದು ನೀವು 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 ಆರೋಪ ನೀವು ನಿಂದಿರ್ರಿ, ನೀವು ಆರೋಪ ಮಾಡ್ತಾರಂತ ಪ್ರತಿನಿತ್ಯ ಹೇಳ್ತಾ ಇದ್ದೀರಿ. ನಾವು ಆರೋಪ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರನೂ ಈ ದೇಶದ ಜನರದೇ, ರಾಜ್ಯ ಸರ್ಕಾರನೂ ಈ ದೇಶದ ಜನರದೇ. ನಾವು ಅವರು ಕುಂತು ಇವ್ರನ್ನ ಕರ್ಸುನು, ಇವರೆಲ್ಲ ರೈತ ಮುಖಂಡರನ್ನ. ಬೇರೆ ಬೆಳೆ ಬೆಳೆತಕ್ಕಂಥವ್ರು ರೈತರಿದ್ದಾರೆ, ಅವರು ಪಾಪ ಇವತ್ತು ಮೆಕ್ಕೆಜೋಳ ಬೆಳೆದವ್ರು ಏನು ಮಾಡಬೇಕು? ಈ ಹೆಸರು ಬೆಳೆದವ್ರು ಏನು ಮಾಡಬೇಕು? ಏ ಮೆಕ್ಕೆಜೋಳ ಬೆಳೆದವ್ರು ಏನು ಮಾಡಬೇಕು? ಇವ್ರೆಲ್ಲರ ಸಮಸ್ಯೆ ಇದಾವು. ಅದಕ್ಕೆ ಕೇಂದ್ರ ರಾಜ್ಯ ಕೂಡಿದ್ರೆ ಪರಿಹಾರ ಆಗ್ತದೆ. ದಯಮಾಡಿ ನಾವು ಅವರು ಕೂಡಿ ಸೇರ್ಕೊಂಡು ಕೆಲಸ ಮಾಡೋನೇ ವಿನ ನಾನೇ ಒಬ್ಬನೇ ಮಾಡಬೇಕು ಅವರೇ ಮಾಡಬೇಕು ಅನ್ನುವಂಥ ಕಾನೂನಿಲ್ಲ. ಎಲ್ಲ ಎಲ್ಲ ಕಡೆ ನಾನು ಹೋಗ್ತಾ ಇದ್ದೀನಿ.